ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. Friends, ನಾನಿವತ್ತು ನೋಡಿ ವೆಜಿಟೇಬಲ್ ಕಟ್ಲೆಟ್ ಮಾಡೋದನ್ನು ಹೇಗಂತ ತೋರಿಸ್ತೀನಿ. ಎರಡು ಆಲೂಗಡ್ಡೆ ಕುದಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಟಾಣಿ ಮತ್ತು ಒಂದು ಕಪ್ಪು ಬಟಾಣಿ, ಚಿಕ್ಕ ಜಾಮೂನ್ ಕಪ್ಪಿಲ್ ಕಪ್ಪಿಂದ ಒಂದು ಬಟಾಣಿ, ಸ್ವೀಟ್ ಕಾರ್ನು ಅದೇ ಕಪ್ಪಿಂದ ಒಂದು ಕಪ್ಪು ಸ್ವೀಟ್ ಕಾರ್ನು, ಒಂದು ಕ್ಯಾರೆಟು, ಒಂದು ಕಪ್ಪು ಪನ್ನೀರು ತುರಿದಿರೋದು, ಆಮೇಲೆ ಕೊತ್ತಂಬರಿ ಒಂದು ಹಿಡಿ, ಖಾರ ಒಂದು ಸ್ಪೂನ್ ಹಾಕಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಚೀಸು ಕೂಡ ಸ್ವಲ್ಪ ಹಾಕಬೇಕು. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಈಗ ಚಿಕ್ಕದ ಪೂರಿ ಥರ ಚಿಕ್ಕ ಚಿಕ್ಕದು ರೌಂಡು ಮಾಡಿ ಹಂಚ ಮೇಲೆ ಸ್ವಲ್ಪ ಆಯಿಲ್ ಹಚ್ಚಬೇಕು. ಆಯಿಲ್ ಹಚ್ಚಿ ಅದನ್ನು ಎರಡು ಕಡೆನ ಸುಡಬೇಕು. ಡೀಪ್ ಫ್ರೈ ಏನು ಬೇಡ, ಸ್ವಲ್ಪ ಆಯಿಲ್ ಹಾಕಿ ಎರಡು ಕಡೆ ಸುಟ್ಟರೆ ರೆಡಿಯಾಗುತ್ತೆ. ನೋಡಿ ನೋಡಿ ಈಗ ವೆಜಿಟೇಬಲ್ ಕಟ್ ಕಟ್ಲೆಟು ರೆಡಿ ಆಗ್ತಾಯಿದೆ. ಹಂಚಿನ ಮೇಲೆ ಆಯಿಲ್ ಹಾಕಿ ಹೀಗೆ ಎರಡು ಕಡೆ ಸುಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ನೋಡಿ, ನಾನೀಗ ತಿಂತಾಯಿದ್ದೀನಿ. ನೋಡಿ, ಟೇಸ್ಟು ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ಮೊಸರು ಜೊತೆ ಹಾಕ್ಕೊಂಡು ಈ ವೆಜಿಟೇಬಲ್ ಕಟ್ಲೆಟು ಮೊಸರು ಮೊಸರು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೈಡಲ್ಲಿ ನ್ಯಾಚೋಸ್ ಕೂಡ ಸ್ವಲ್ಪ ಇಟ್ಕೊಂಡಿದ್ದೆ, ಹಾಗೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತಂತ. ಇದನ್ನು ಕಾಫಿ ಟೈಮಲ್ಲಿ ಮಾಡಿ ತಿನ್ಬೋದು. ನೋಡಿ, ಹೀಗಾಗಿದೆ. ಟ್ರೈ ಮಾಡಿ ನೋಡಿ. ವೆಜಿಟೇಬಲ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಥರ ವೆಜಿಟೇಬಲ್ ಕಟ್ಲೆಟ್ ಮಾಡ್ಕೊಂಡು ತಿನ್ನಿ ಎಲ್ಲರೂ. ನೋಡಿ, ಸ್ಪೂನಿಂದ ತಿಂದರೆ ಸಮಾಧಾನ ಆಗಲ್ಲ, ಕೈಯಿಂದ ತಿಂತಾಯಿದ್ದೀನಿ.
ಸೂಪರ್, ತುಂಬ ಚೆನ್ನಾಗಿದೆ.
ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. Thank you so much. ಹಾಗೆ ಒಂದು ವಾರದ ಮೇಲಾಗಿತ್ತು, ಕಾರು ಕ್ಲೀನ್ ಇರಲಿಲ್ಲ, ಎಲ್ಲ ಸ್ವಲ್ಪ ಧೂಳು ಜಾಸ್ತಿ. ನಮ್ಮ ಮನೆ ಪಕ್ಕಕ್ಕೆ ಮನೆ ಕಟ್ತಾ ಇದ್ದಾರಲ್ಲ, ಎಲ್ಲ ಧೂಳು ಬಂದು ಕುತ್ಕೊಳ್ಳುತ್ತೆ. ಅದಕ್ಕೆ ಕವರ್ ಹಾಕೋಕ್ಕೆ ಮರ್ತು ಬಿಡ್ತೀನಿ ನಾನು. ಅದಕ್ಕೆ ನೋಡಿ ಎಷ್ಟು ಧೂಳು ಕುತ್ಕೊಂಡಿತ್ತು. ಅದನ್ನೆಲ್ಲ ಚೆನ್ನಾಗಿ ಒಂದೆರಡು ಬಕೆಟ್ ನೀರು ಹಾಕಿ ಎಲ್ಲನೂ ಕ್ಲೀನ್ ಮಾಡಿದೆ. ನೋಡಿ, ಇದು ನನ್ನ ಮುದ್ದಿನ ಕಾರಿದು. ಇದು ನಾನು ನಾಲ್ಕು ವರ್ಷ
ಇ ಎಮ್ I ಕಟ್ಟಿ ತೊಗೊಂಡಿದ್ದು ಕಾರ್ ಇದು. ನಂಗೆ ತುಂಬ ಇಷ್ಟ ಈ ಕಾರ್ ಅಂದರೆ, ಅದಕ್ಕೆ ಇದು ಕೊಡೋಕ್ಕೆ ಮನಸ್ಸಿಲ್ಲ ನನಗೆ.
ನನಗೆ ಮಾರುತಿ ಏಯ್ಟ್ ಹಂಡ್ರೆಡ್ ಕಾರ್ ತೊಗೋಬೇಕಂತ ತುಂಬ ದಿವಸದಿಂದ ಆಸೆ ಇತ್ತು. ಏಕೆಂದರೆ ದೊಡ್ಡ ದೊಡ್ಡ ಕಾರ್ಗಳು ಅಂದರೆ ಭಯ ಆಗ್ತಾಯಿತ್ತು, ಅದನ್ನು ಹೆವಿ ಆಗುತ್ತೋ ಏನೋ, ಚಿಕ್ಕ ಕಾರಾದರೆ ಆರಾಮಾಗಿ ಓಡಿಸ್ಬೋದಲ್ಲ ಅಂತ ನಾನು ಚಿಕ್ಕ ಕಾರೇ ತೊಗೊಂಡಿದ್ದು. ನೋಡಿ, ತೊಳಿತಾ ಇದ್ದೀನಿ ಎಲ್ಲ ಕಾರ್ನ. ಒಂದು ಬಟ್ಟೆ, ಒಣಗಿದ ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ. ನೀರು ಹಾಕಿದ್ದಾಯಿತು. ನಾನು ಈ ಕಾರನ್ನು, ಈ ಚಿಕ್ಕ ಕಾರ್ ವಿಧಾನಸೌಧವರೆಗೂ ತೊಗೊಂಡೋಗೋದು ತುಂಬ ಕಷ್ಟ, ಟ್ರಾಫಿಕ್ಕು ತುಂಬ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವತ್ತೂ ತೊಗೊಂಡೋಗಿಲ್ಲ ಆಫೀಸ್ಗೆ. ನಮ್ಮ ಮಗನೇ ಓಡಿಸ್ತಾನೆ, ಎಲ್ಲಿ ಬೇಕಲ್ಲಿ ಕರ್ಕೊಂಡು ಹೋಗೋದು ಅವನೇ ನನ್ನನ್ನು. ನೋಡಿ ಎಷ್ಟು ಕ್ಲೀನ್ ಆಯಿತು. ಈ ಕಾರಲ್ಲೇ ನಾವು ಗೋಕರ್ಣ, ಮಂಗಳೂರು ಎಲ್ಲ ಆ ಕಡೆ ಎಲ್ಲ ದೂರ ದೂರದಲ್ಲೇ ಎಲ್ಲ ಹೋಗಿ ಬಂದಿದ್ದೀವಿ ಟೂರು. ಈ ಸದ್ಯದಲ್ಲೇ ಒಂದು ಟೂರ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗಬೇಕಂತ, ನಾಲ್ಕೈದು ಜನ. ಆವಾಗ ಟ್ರಾವೆಲ್ ಲಾಗ್ ಹಾಕ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಅಡುಗೆನೂ ನೋಡ್ತಾಯಿರಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ನೋಡಿ ಈಗ ಎಷ್ಟು ಕ್ಲೀನ್ ಆಗ್ತಾಯಿದೆ ಕಾರು.
ಇದು ಇದರಲ್ಲೇ ಐದು ಜನ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು, ಏನು ಕಷ್ಟ ಆಗಲ್ಲ. ಹೊಡೆಯೋಕ್ಕೂ ಕಾರ್ ಡ್ರೈವಿಂಗ್ ಕೂಡ ಈಸಿ. ನಾನೆಲ್ಲ ಡ್ರೈವಿಂಗು ಎಲ್ಲ ಮಾಡಿ, ನಾನು ಡ್ರೈವಿಂಗ್ ಲೈಸೆನ್ಸ್ ಕೂಡ ಇದೆ. ಇಲ್ಲಿಲ್ಲೇ ಓಡಾಡ್ತಿರ್ತೀನಿ. ಸ್ವಲ್ಪ ಮೇನ್ ರೋಡಿಗೆ ಹೋದ ಕೂಡಲೇ ಸಂತೆ ಥರ ಇರುತ್ತೆ ಟ್ರಾಫಿಕ್ಕು, ಅದಕ್ಕೋಸ್ಕರ ಇಲ್ಲೇ ಹತ್ರ ಹತ್ರದಲ್ಲೇ ನಾನು ಕಾರನ್ನು ಓಡಾಡಿಸ್ತಾ ಇರ್ತೀನಿ. ನೋಡಿ, ಚೆನ್ನಾಗಾಯಿತು ನನ್ನ ಮುದ್ದಿನ ಕಾರು. ನೋಡಿ ಹೇಗೆ ಕಾಣಿಸ್ತಾ ಇದೆ ಇವಾಗ. ಇದೇ ಥರ ಹದಿನೈದು ದಿವಸಕ್ಕೊಮ್ಮೆ, ವಾರಕ್ಕೊಮ್ಮೆ ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು ಈ ಕಾರ್ಗೆ. ಇಲ್ಲಾಂದರೆ ಅದು ಕವರ್ ಹಾಕಿಡಬೇಕು ಅಂದ್ಕೊತೀನಿ, ನೆನಪು ಹೋಗುತ್ತೆ. ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ನೋಡಿದ್ದೀರಾ ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ನಾನು ಹಾಕೋ ಅಡುಗೆ ವಿಡಿಯೋಗಳನ್ನು ಎಲ್ಲರೂ ನೋಡ್ತಾಯಿರಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್.